ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ನಾನು ನನ್ನ ಮಗನಿಗೋಸ್ಕರ ಫ್ಲಿಪ್ಕಾರ್ಟ್ನಲ್ಲಿ ತುಂಬಾ ಶಾಪಿಂಗ್ ಮಾಡಿದ್ದೀನಿ. ಅದರಲ್ಲಿ ಒಂದಷ್ಟನ್ನ ತೋರಿಸ್ತೀನಿ ಬನ್ನಿ. ಫಸ್ಟ್ ಒನ್ ಬಂದುಬಿಟ್ಟು ಮ್ಯಾಜಿಕ್ ಕಾರ್. ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪಿಂಕ್ ಕಲರಲ್ಲಿದೆ ಇದು. ಇನ್ನೂ ಒಂದು ಬ್ಲೂ ಕಲರಲ್ಲೂ ಇದೆ. ನಾನು ಟ್ರೈನ್ ಥೀಮ್ ಸೆಲೆಕ್ಟ್ ಮಾಡಿ ಈ ಥರ ತೊಗೊಂಡಿದ್ದೀನಿ. ಇದರ ಪ್ರೈಸ್ ಬಂದು 1799. ಜೊತೆಗೆ ಮ್ಯೂಸಿಕ್ ಆ್ಯಂಡ್ ಲೈಟಿಂಗ್ಸ್ನ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಬೇಬಿಗೆ ತುಂಬಾ ಸೇಫ್ ಆಗಿರುತ್ತೆ ಇದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಬೇಬಿ ಬ್ಲ್ಯಾಂಕೆಟ್. ನನಗಂತೂ ತುಂಬಾ ಇಷ್ಟ ಆಗಿರೋ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದನ್ನ ತುಂಬಾ ಯೂಸ್ ಮಾಡಿದ್ದೀನಿ. ಇದನ್ನ ಬೇಬಿಗೆ 1 ಮಂತಿಂದ ಇದ್ದಾಗಿಂದನೂ ಯೂಸ್ ಮಾಡಿದ್ದೀನಿ. ಈಗ ನನ್ನ ಮಗನಿಗೆ 1.6 ಇಯರ್ಸ್ ಆಗಿಂದನೂ ತುಂಬಾ ಯೂಸ್ ಮಾಡಿದ್ದೀನಿ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಸ್ವಲ್ಪನೂ ಡ್ಯಾಮೇಜ್ ಆಗಲಿ ಏನಾಗಲಿ ಏನೊಂದೂ ಆಗಿಲ್ಲ. ತುಂಬ ಸಲ ವಾಶನ್ನು ಮಾಡಿದ್ದೀವಿ. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 200. ಇದು ಕಾಂಬೋನಲ್ಲೂ ಸಿಗುತ್ತೆ, ಬಟ್ ನಾನು ಸಿಂಗಲ್ ಪೀಸ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸ್ಟೋರೇಜ್ ಬ್ಯಾಗ್. ಇದಂತೂ ಸೂಪರ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಇದನ್ನು ತುಂಬಾ ಯೂಸ್ ಮಾಡಿದ್ದೀನಿ. ಅದು ಬ್ಲ್ಯಾಂಕೆಟ್ ಯಾವಾಗ ತಗೊಂಡೆ ಪಾಪುದು, ಆ ಟೈಮಲ್ಲೇ ತೊಗೊಂಡಿದ್ದು ಇದನ್ನು. ಪಾಪುದು ಎಷ್ಟು ಬಟ್ಟೆ ತುಂಬಿದ್ದೀನಿ ಅಂದರೆ ಇದರೊಳಗೆ ಸ್ವಲ್ಪನೂ ಏನೂ ಆಗಿಲ್ಲ. ಬ್ಯಾಗ್ ಸ್ವಲ್ಪನೂ ಎಲ್ಲೂ ಡ್ಯಾಮೇಜ್ ಆಗಿಲ್ಲ. ತುಂಬಾ ಚೆನ್ನಾಗಿದೆ. ಬಟ್ ಇದನ್ನ ನಾನು ವಾಶ್ ಮಾಡಿ ನೋಡಿಲ್ಲ. ತುಂಬ ಬಟ್ಟೆಗಳನ್ನ ಇದರೊಳಗೆ ಸ್ಟೋರ್ ಮಾಡಿ ಇಡ್ಬೋದು. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಅದು ತಿಕ್ಕಾಗಿಯೂ ಇದೆ. ಬ್ಯಾಗಿಗೆ ಯೂಸ್ ಮಾಡಿರೋ ಕ್ಲಾತ್. ಮತ್ತು ಇದರಲ್ಲಿ right side and left side hang ಮಾಡೋಕ್ಕೆ ಅಂತಲೂ ಒಂದು ಕೈ ಟೈಪಲ್ಲಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ರು ನಾನು ತಗೊಂಡಾಗ 400 ಇತ್ತು, ಬಟ್ ಈಗ ಇನ್ನೂ ಕಮ್ಮಿ ಆಗಿದೆ. ಈಗ 250ಗೆಲ್ಲ ಅವೈಲಬಲ್ ಇದೆ. ಮೀಶೋನಲ್ಲೂ ಇದೆ, ಬಟ್ ನಾನು ಇದನ್ನ ಪರ್ಚೇಸ್ ಮಾಡಿದ್ದು ಫ್ಲಿಪ್ಕಾರ್ಟಲ್ಲಿ. ಟಾಪ್ ಸೈಡಲ್ಲಿ ಒಂದು ಜಿಪ್ ಇದೆ ಮತ್ತು ಫ್ರಂಟ್ ಸೈಡಲ್ಲಿ ಒಂದು ಜಿಪ್ ಇದೆ. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಬೇಬಿ ಕ್ಲಾತ್ ಡೈಪರ್. ಇದನ್ನು ಅಷ್ಟೇ, ರ್ಯಾಷಸ್ ಆಗುತ್ತೆ ನಮ್ಮ ಬೇಬಿಗೆ ಡೈಪರ್ ಹಾಕಿದ್ರೆ ಅಂತ ಇರೋರೆಲ್ಲ ಇದನ್ನು ಯೂಸ್ ಮಾಡ್ಬೋದು. ಬೆಸ್ಟ್ ಅಂತಲೇ ಹೇಳ್ಬೋದು. ಇದನ್ನು ಅಷ್ಟೇ ತುಂಬಾ ಹೈ ಕ್ವಾಲಿಟಿಯಲ್ಲಿ ಮಾಡಿದ್ದಾರೆ. ಪ್ಯಾಡ್ ಹಾಕೋಕ್ಕೆ ಅಂತ ಒಂದು ಓಪನ್ ಕೊಟ್ಟಿದ್ದಾರೆ. ಅಲ್ಲಿಂದ ಪ್ಯಾಡನ್ನ ಹಾಕ್ಬೋದು, ರಿಮೂವ್ ಮಾಡ್ಬೋದು. ಇದರಿಂದ ಬೇಬಿಗೆ ಯಾವುದೇ ಥರ ಇಚ್ಚಿನೆಸ್ ಇರೋದಿಲ್ಲ. ಮತ್ತು ಇದು ರೀಯೂಸಬಲ್ ಆಗಿರೋದ್ರಿಂದ ಅಮೌಂಟ್ನ ನಾವು ಉಳಿಸೋದ್ರ ಜೊತೆಗೆ ಬೇಬಿನೂ ನಾವು ಸೇಫಾಗಿ ಇರಿಸ್ಬೋದು. ನೆಕ್ಸ್ಟ್ ಒನ್ ಪ್ರಾಡಕ್ಟ್ ಬಂದುಬಿಟ್ಟು ಬೇಬಿ ಶೂಸ್. ಇದು ನಾನು ಈಗ ರೀಸೆಂಟಾಗಿ ತರಿಸಿರೋದು ಶೂಸ್. ಇದು ಕಾಂಬೋ ಅಲ್ಲಿ ಸಿಕ್ತು ನನಗೆ. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದಾನೆ ಪಾಪು. ಯಾವುದೇ ಥರದ ಡ್ಯಾಮೇಜಸ್ ಆಗಿಲ್ಲ ಶೂಸಲ್ಲಿ. ಪಿಂಕ್ ಕಲರ್ ಅಂತೂ ತುಂಬಾ ರಫ್ ಯೂಸ್ ಮಾಡಿದ್ದಾನೆ. ತುಂಬಾ ಚೆನ್ನಾಗಿದೆ. ಮೇಲಿನೂ ಅಷ್ಟೇ ಒಂದೊಂದು ಚಿಕ್ಕದಾಗಿ ಟಾಯ್ಸ್ ಥರ ಕೂಡ ಕೊಟ್ಟಿದ್ದಾರೆ. ಬೇಬಿಗೆ ಇಷ್ಟ ಆಗಲಿ ಅಂತ ಅನಿಸುತ್ತೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 200. ಮಸ್ಟ್ ಬೈ ಅಂತಲೇ ಹೇಳ್ಬೋದು.
ಈ ಪ್ರಾಡಕ್ಟ್ ಬಂದ್ಬಿಟ್ಟು ಬೇಬಿ ನೇಲ್ ರಿಮೂವರ್. ಇದು ನಮಗೆ ಆಲ್ಮೋಸ್ಟ್ ಬೇಬಿ 9 ಮಂತ್ಸ್ ಒಳ ತನಕ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಬೇಬಿ ಕೈಯಲ್ಲಿರೋ ನೇಲ್ಸ್ ಅದು ಏನಿದೆ ತುಂಬಾ ಸ್ಮೂತಾಗಿರುತ್ತೆ ಮತ್ತು ಬೇಬಿ ಫಿಂಗರ್ಗೆ ಅಂಟ್ಕೊಂಡಂಗೆ ಬಿಟ್ಟಿರುತ್ತೆ. ಅದನ್ನ ನಾವು ನಾವೇನು ಯೂಸ್ ಮಾಡ್ತೀವಿ, ಆ ನೇಲ್ ಕಟರ್ನ ಬಳಸಿ ಅಂತೂ ಕಟ್ ಮಾಡೋಕ್ಕೆ ಆಗೋದಿಲ್ಲ. ಇದರಲ್ಲಿ ಸಿಕ್ಸ್ ಪೀಸಸ್ ಇರುತ್ತೆ. ಅದು ಮಂತ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ಮಂತ್ಗೆ ಇದು ಕಲರ್ನಲ್ಲಿ ಯೂಸ್ ಮಾಡಬೇಕು ಅಂತ ಡಿಸ್ಕ್ರಿಪ್ಷನ್ ಚಾರ್ಟ್ ಏನು ಕೊಟ್ಟಿರ್ತಾರೆ, ಅದರಲ್ಲಿ ಇರುತ್ತೆ. ಆಲ್ಮೋಸ್ಟ್ ನಾನು ತುಂಬಾ ಯೂಸ್ ಮಾಡಿರೋದು ಅಂದರೆ ಆರೆಂಜ್ ಕಲರ್. ಅದು ತುಂಬಾ ಹೆಲ್ಪ್ಫುಲ್ ಆಯಿತು ನನಗೆ ಬೇಬಿ ನೇಲ್ಸ್ನ ಕಟ್ ಮಾಡೋಕ್ಕೆ. ಯಾವುದೇ ಥರ ಬೇಬಿಗೆ ಡ್ಯಾಮೇಜ್ ಆಗಿರಲಿ, ಪೇಯ್ನ್ ಆಗಿರಲಿ, ಯಾವುದೇ ಥರ ಏನೊಂದು ಸಣ್ಣ ಪುಟ್ಟ ಗಾಯಗಳು ಆಗದಿರೋ ಹಾಗೆ ನೇಲ್ಸ್ನ ಕಟ್ ಮಾಡೋಕ್ಕೆ ಇದು ಹೆಲ್ಪ್ ಆಯಿತು ನನಗೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 300 ಸಮಥಿಂಗ್ ಇದೆ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಬಾಟಲ್ ಕ್ಲೀನರ್. ಬೇಬಿ ಫೀಡಿಂಗ್ ಬಾಟ್ಲನ್ನು ಕ್ಲೀನ್ ಮಾಡೋಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಏನಂದರೆ ನಾವು ಯಾವುದ್ರಲ್ಲೂ ಬೇಬಿ ಫೀಡಿಂಗ್ ಬಾಟಲ್ನ ಒಳಗಡೆ ತನಕ ಕ್ಲೀನ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅಂತಲೇ ನಾನು ಇದನ್ನು ತರಿಸ್ಕೊಂಡಿರೋದು. ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿಕೊಡುತ್ತೆ. ಯಾವುದೇ ಥರ ಯೆಲ್ಲೋಯಿಶ್ ಇದ್ದರೆ ಎಲ್ಲನೂ ಅಷ್ಟೇ ತೆಗೆದಾಕತ್ತೆ. ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇದೂ ಅಷ್ಟೇ ಕಾಂಬೋ ಅಲ್ಲಿ ಸಿಕ್ಕಿರೋದು ನನಗೆ. ಈ ಎರಡರಿಂದ price just ₹100. Must buy. ನೋಡಿ, ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಜಸ್ಟ್ ಫೀಡಿಂಗ್ ಬಾಟಲ್ಸ್ ಅಂತ ಅಲ್ಲ, ಮನೇಲಿ ಯಾವುದೇ ಥರ ಬಾಟಲ್ಸ್ ಅಥವಾ ಫ್ಲಾಸ್ಕ್ ಯಾವುದೇ ಇದ್ರೂ ಕ್ಲೀನ್ ಮಾಡೋಕ್ಕೂ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇದರಲ್ಲಿ ನಿಮಗೆ ಯಾವುದಾದ್ರೂ ಲಿಂಕ್ ಬೇಕಂತ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.